ದೊಡ್ಡಣ್ಣ, ನಿನ್ನ ಫೋನಿಗೆ ಎಂತ ಆಗುಟ್ಟು ಮಾರಾಯ?
ಎಂತ ಕುഞ്ഞಕ್ಕ?
ಫೋನ್ ಮಾಡ್ರೆ ಯಾಗ ನೋಡ್ರೆ ರೇಂಜ್ ಸಿಕ್ಕಟ್ಟಿಲ್ಲ. ಅರ ತಗೊಂಡೆ ಹಳ್ಳಕ್ಕಾಕತ್ತ ಇಲ್ಲ, ಅರ್ಜೆಂಟ್ ನಂಗೆ ಮಾತಾಡಿಕಿತ್ತು.
how, ಎಂತ ಕುഞ്ഞಕ್ಕ ಅಂತ ಅರ್ಜೆಂಟ್?
ಅದ ನೀ ಯಾರೊಟ್ಟಿಗೆ ಹೇಳಿಕೋಬೇಡ.
ಇಲ್ಲಪ್ಪ, ನಾ ಯಾರೊಟ್ಟಿಗೆ ಹೇಳುದಿಲ್ಲ, ನಂಗೆಂತಕ್ಕೆ ಬೇರೆಯವರ ವಿಷಯ.
ಇದು ಶಾಂತ ಮತ್ತೆನಾ ಪಿಳ್ಳಿನ ಸೊಸೆ ತವರಿಗೆ ಕುದ್ದುಟುಗಡ ನಿಂಗೆ ಗೊತ್ತುಟ?
ಹ, ಹೌದು ಅಂತ ನಂಗೆ ಮೊನ್ನೆ ಅವ ಹೇಳ್ತು.
ಹ ಹ
ಅದು ಅಲ್ಲಿ ಅತ್ತೆ ಉಂಟಲ್ಲ, ಅದು ಭಯಂಕರ ಸೂಟೆ ಅದು.
ಹಾ
ಅವು ಹೇಳ್ದು ನಾ ಅಲ್ಲ.
ಹಾ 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 ಹಾ
ಅದೆಂತ ಅಂತ ಹೇಳಿದ್ರೆ, ಈ ಸೊಸೆ ಬಂದ ಕೂಡ್ಲೆ ಈ ಅತ್ತೆ ಸೊಸೆ ಬಂದ ಕೂಡ್ಲೆ ಅತ್ತೆ ಹೇಳ್ತಿದಾಳ, ಅಂದ ನೀ ಆ ಚೊಂಬು ತಕೊಂಡು ಹಾಲು ಕರೆಯಕ್ಕೆ ಹೋಗು ಅಂತ, ಹಾಲು ಕುಡಿಕೆ, ಹಾಲು ಕರುಬುಡಿಕೆ ಹೋಗು ಅಂತ ಹೇಳ್ತು.
ಹಾ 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 ಕರುಬುಡಿಕೆ. ಹಾ ಹಾ ಈಗ ನಮ್ಮ ಮಕ್ಕಳಿಗೆ ಗೊತ್ತಿದೆಯಾ ಕರುಬುಡಿಕೆ?
ಆತ ಗೊತ್ತಿದೆನಾ?
ಹಾ
ಅದು ಫೋನ್ ಮಾಡಿದ್ದು ಅದರ ಅಪ್ಪಂಗೆ ಹೇಳ್ತುಗಡ.
ಹಾ
ಮರುದಿನ ಅಪ್ಪ ಬಂದು ಅವಳ ಕರ್ಕೊಂಡು ಹೋದ.
ಓ ರಾಮ, ಅಲ್ಲಿಗೆ ಆತ ಎಲ್ಲ
ಅಲ್ಲಿಗೆಲ್ಲ ಮುಕ್ತು ಹೋದವು ಇತ್ತ ಬಾತಲೆ.
ಒಂದೇ ತಿಂಗಳಲ್ಲಿ. ಹಾ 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 ಇವು ಹಾ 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 ಬುಡ್ದು ಕಂಡದೆ.
ಹೋದವೇ ಬಾತಲೆ. ಈಗ ಈಗ ಎಂತದೊಂದು ಕೊಡ್ದುಗಡೆ ಎಂತ ಡೋರ್ಸ ಎಂತದೊಂದು ಹೇಳುವೆಲ್ಲ ಇಂಗ್ಲಿಷಲ್ಲಿ. ಹಾ, ಹೌದೌದು ಹೌದು, ಹಾಗೆ ಇದು ಹೇಳ್ತಾವಳು.
ಹಾ ಹಾ ಛೇ, ಇವಕ್ಕೆ ಸೋಯೇ ಇಲ್ಲೇನಯ್ಯ. ಬಂದು ಹಂಜ ಸಮಯ ಕಳ್ದ ಹಂಜ ನಿಧಾನಲ್ಲಿ ಕಲ್ಸಿ ಮತ್ತೆ ಎಲ್ಲ ಹಟ್ಟಿಗೆ ಹೋಗುತ್ತೇಳ್ರಿ.
ಎಂತ
ಈಗ ನಮ್ಮ ಮಕ್ಕಳಿಗೆ ಹಟ್ಟಿಗೆ ಹೋಗ್ಲಿಕ್ಕೆ ಎಲ್ಲ ಗೊತ್ತಿದ್ದದೆಯಾ?
ಇಲ್ಲಪ್ಪ, ಅವಕ್ಕೆ ಹಟ್ಟಿ ಎಂತದು, ದನ ಎಂತದು, ಸೆಗಣಿ ಎಂತದು ಅಂತ ಗೊತ್ತಿಲ್ಲ.
ನಾ ಅಲ್ಲ, ಒಂದು ಎರಡು ಇರುದು ಅದರ ಅಷ್ಟು ಕೊಂಡಾಟಲ್ಲಿ ಸಾಂಕಿದ್ದಾವೆ.
ಹೌದು, ಮೇಲೆ
ನಮ್ಮಂಗೆಲ್ಲ 10 12 ಎಲ್ಲ ಇದ್ದರೆ ಒಟ್ರಾಸಿ ಇರ್ಲಯ್ಯ, ನಾವಿಗೆ ಗೊತ್ತಿಲ್ಲದ ಕೆಲ್ಸ ಎಂತ.
ಹೌದು ಕುഞ്ഞಕ್ಕ, ಕೆಳಗೆ ಸೀರೆ ಪಿಜಿನ ಹೊತ್ತುಕೊಂಡೋದು, ಮೇಲೆ ಸೀರೆ ಕಕ್ಕೆ ಹೊತ್ತುಕೊಂಡೋದು ಅಂತ ಹೇಳಿ ಅಷ್ಟು ಜಾಗ್ರತೆಯಲ್ಲಿ ಕರ್ಕೊಂಡೋದ್ರೆ.
ಹಾ ಹಾ ಹಾ
ಮತ್ತೆ ನೀ ಅವರ ಮಕ್ಕಳೆಲ್ಲ ಸಾಲೆ ಕೊಕ್ಕನ ನೋಡುಕು, ಕೆಲವೆಲ್ಲ ಡ್ರೆಸ್ ಅವು ಚಂದ್ರಲೋಕಕ್ಕೊಂದಂಗೆ ಫುಲ್ ಮೈ ಮೇಲೆ ಹಾಕೊಂಡಿರ್ತವೆ.
ಹಾ ಹ್ಮ್ ಹ್ಮ್ ಅಲ್ಲ, ಅವರ ಕೈ ಕಾಲೆಲ್ಲ ಎಷ್ಟು ಮನಾರಯ ಬಿಳಿ ಮರಗೆಲಸಿನ ತುಂಡು ನಂಗೆ.
ಹೌದೌದು.
ಪಾದ ಎಲ್ಲ ನಮ್ಮ ಕಾಲೆಲ್ಲ ಒಡ್ಕೊಂಡು ಉಗುರು ಕೆಲ್ಲಿಳ್ಕೊಂಡು.
ಮತ್ತೆ ನೀವು ಅವರ ಕೈ ಕೈ ಉಗುರು ನೋಡೋಣ, ಒಬ್ಬೊಬ್ಬ ಒಂದು ಇಷ್ಟಿಷ್ಟು ಉದುರ ಉಂಟು ಉಗುರು.
ಹಾ ಹೌದಪ್ಪ, ಬಾರಿ ಲಾಯ್ಕಿ. ಅಂತ ಮಕ್ಕಳಿಗೆ ನೀವು ಹೋಗಿ ಸೆಗಣಿ ಮೆಟ್ಟಿಕೊಂಡು ಹಟ್ಟಿಗೆ ಹೋಗುತ್ತಲ್ರ ಹೋದವೇನಯ್ಯ?
ಹಾ, ಇಲ್ಲೇ ಹೋದುಲೆ.
ಹ್ಮ್ ಇವು ಹಂಜ ಅಂಬೆರ್ಪು ಮಾಡ್ದ ಕಂಡದೆ, ಹಂಜ ನಿಧಾನಲ್ಲಿ ಎಲ್ಲ ಹೇಳಿ ಕೊಡಕಾಯ್ತು.
ಈಗ ಅಂಬೇರ್ಪು ಅಂತ ಹೌದು ಕುഞ്ഞಕ್ಕ.
ಹ್ಮ್
ಮತ್ತೆ ಈಗ ನಮ್ಮ ಮಕ್ಕಳಿಗೆ ಎಂತದು ಹೇಳಿಕೊಡಟ್ಟಲ್ಲ ಅಪ್ಪ ಅಮ್ಮಂಗ.
ಹಾ ಹೌದೌದೌದೌದು.
ಅದೂನು ಒಂದು ಕಷ್ಟನೇ.
ಮತ್ತೆ ಈಗ ನಮ್ಮ ಮಕ್ಕಳಿಗೆ ಹೇಳ್ದು ಸಹ ಬಾರಿ ಬಂಗಲ್ಲಯ್ಯ. ಒಂದು ಹಂಜ ಹೇಳ್ರೆ ಎಂತೆಲ್ಲ ಅನಾಹುತ ಮಾಡಿಕೊಂಡವೆಲ್ಲ.
ಅಯ್ಯೋ, ಮತ್ತೆಂತದು ಅನ್ಯ ಹೇಳ್ರೆ
ಹಾ ಒಂದು ಗದರ್ಸಿಕೆ ಇಲ್ಲ, ಒಂದು ಮೊಬೈಲ್ ಮುಟ್ಟಬೇಡ ಅಂತ ಹೇಳಿಕ್ಕಿಲ್ಲ.
ಇಲ್ಲ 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 ಇಲ್ಲ, ಒಂದು ಸ್ವಲ್ಪ ಅನ್ಯ ಹೇಳ್ರೆ ಆತವು.
ಹಾ ಹಂಗೆ ಹೌದಪ್ಪ, ನಮ್ಮಲ್ಲಿನೂ ಒಂದುಟ್ಟು ನಾವು ನೋಡುವೆಲ್ಲ ಇಲ್ಲಿ.
ಮೋರೆ ಬಾಪಸಿಕೊಂಡು. ಹೌದಪ್ಪ ಹೌದು, ಮೋರೆ ಬಾಪ್ಸಿಕೊಂಡು ಕೂತವೆ.
ಹಾ ಅದು ಎಂತ ಹಾಸ್ಟೆಲ್ ಇಂದ ಬಂದರೆ ಕೊಳ್ಪಿಗೆ 10 ಗಂಟೆಗೆ ತುರ್ದಿಯ.
ಹ್ಮ್ ಹ್ಮ್ ಹಾ ಹಾ ಹಾ.
ನಮ್ಮದು ಒಂದು ಹೊತ್ತಿನ ಕೆಲಸ ಆಗಿದ್ದದೆ ಅಷ್ಟೊತ್ತಿಗೆ.
ಹೌದಪ್ಪ.
ಈ ಮಕ್ಕ ಹಿಂಗೆ ಆದರೆ.
ಮೊದಲೆಲ್ಲ ಸಾಲೆಯಲ್ಲಿ ಸಹ ಬೊಡಿಯಕ್ಕಿದ್ದ, ಈಗ ಸಾಲೆಯಲ್ಲಿ ಬೊಡಿದು ಕೂಡ ಇಲ್ಲಿ ಒಂದು ದಿವಸ ಇಲ್ಲಿ ಕಡಲ್ಲ.
ನಾವು ಮನೇಲಿ ಬಂದು ಶಾಲೆಯಲ್ಲಿ ಮಾಸ್ಟರ್ ಬಡ್ದು ಅಂತ ಹೇಳಿದ್ರೆ ಹೇಳ್ತಿದ್ದ, ನಿಂಗೆ ಇನ್ನೂ ಎರಡು ಬಡಿಯಕ್ಕಾಯ್ತು ಅಂತ.
ಹೌದಪ್ಪ, ಎಂತ ಬೊಡಿಯಟ ಆಗನ ಕಾಲಲ್ಲೆಲ್ಲ ಆ ಪೆಟ್ಟಿಗೆ ಎಂತದು.
ಹೌದು. ಬೆತ್ತ, ನಾಗರ ಬೆತ್ತಲಿ.
ಆ ನಾಗರ ಬೆತ್ತಲ್ಲಿ ಪೆಟ್ಟು.
ಹ್ಮ್. ಸುಡಲ್ ನಾವ್ಗೇಕೆ ಬೇರೆಯವರ ಸುದ್ದಿ ಅಲ್ಲ.
ಈ ಅಷ್ಟೇ ಅಷ್ಟೇ, ಮತ್ತೆಂತದು.
ಯಾರಿಗೆ ಹೇಳಿಕೋಬೇಡ ಇನ್ನು ಸುಮ್ಮನೆ ಯಾರು.
ಇಲ್ಲಪ್ಪ, ನಾ ಹೇಳುದಿಲ್ಲ ಈ ವಿಷಯನ ಯಾರಿಗೂ, ನೀನು ಹೇಳ್ಬೇಡ ನಾ ಹೇಳ್ದಂತ ಯಾರು.
ಹ್ಮ್. ಇಲ್ಲ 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 ಇಲ್ಲ, ನಾನ್ ನೀ ಹೇಳುದಂತ ಖಂಡಿತ ಹೇಳಿಕೆ ಹೋದ್ಲೆ.
ಹಂಗೆ. ಹಾ, ನಾನ್ ಸಹ ಹೇಳಿಕೊಳ್ಳೆ.
ಇಂದ ಅಲ್ಲಿ ತೋಟಲ್ಲಿ ಅಳುಂಬು ಹುಟ್ಟಿಟುಗಡ ನಂಗೆ ಹೋಗಿಗೆಲ್ಲ ಮತ್ತೆ ನಾಳೆಗೆ ಅದು ಹಾಳಾದೆ ಹುಳಾದೆ ಅಲ್ಲ.
ಹೇಳು. ಹಾ ಹಾ. ಹೌದಪ್ಪ, ನಾಳೆಗೆ ಅದು ಹಾಳಾದ, ಈಗಲೇ ಹೋಗುದು.
ಅದು ಅಂಬಟೇನು ಉಂಟು ಅನ್ಯ ಹಾಕಿ ಗುದ್ದಿ ಹಾಕಿ ಒಂದು ಆಂಬರ ಮಾಡ್ರೆ.
ಆತು. ಜಾಸ್ತಿ ಇದ್ರೆ ನಂಗೆ ಸ್ವಲ್ಪ ಕಳ್ಸಾತ.
ನಾ ಅವಕ್ಕೆ ಈಚೆ ಬಾಕಿದ್ದಾರೆ, ಸುಳ್ಯಕ್ಕೆ ಹೋಗಿದ್ದಾರೆ, ಕೊಟ್ಟು ಕಳಿಸ್ತೀನಿ. ನೀನು ಸುಳ್ಯಕ್ಕೆ ಬಂದು ತಕೊಂಡು ಹೋಗು ಆಗದ.
ಅದನ್ನ ಈಗ ಇಪ್ಪು ಮಾಡಿ ಕಳ್ಸ, ಅದರ ಯಾರು ಮನಾರ ಮಾಡ.
ಗೈಪೆ ಗೈಪೆ ಕೊಟ್ನೆ, ಗೈಪೆ ಗೈಪೆ ಕೊಟ್ನೆ. ಎಳ್ಸಂಡೆ ಬಿತ್ತಾದಲ್ಲ, ಎಳ್ಸಂಡೆ ಬಿತ್ತ ಹಾಕಿ ಮಾಡ್ನೆ.
ಅದು ಅದನ್ನ ಆದ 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 ಅದನ್ನ ಮನಾರ ಮಾಡುದು ಬಾರಿ ರಗಳೆ ಕೆಲಸ.
ಆಗದಾ? ಮಾಡ್ನೆ ಮಾಡ್ನೆ ಮಾ ಕೊಟ್ಟು ಕಳ್ಸಿನಿ ಅಣ್ಣ, ನಿಂಗೆ ಕೊಡೋದು ಗೈಪೆ ಅಂತಕ್ಕೆ.
ಆದ ಗುಂಜಕ್ಕ.
ಆತ ಆತ.